Hi friends, welcome to Muddumari channel. ನಾನು ಸುಮಾರುಣ್. ಗರುಡ ಪುರಾಣ ಕಥೆಗಳ ರೂಪದಲ್ಲಿ ಅಧ್ಯಾಯ ಹದಿನಾರು, ಮುಮುಕ್ಷುಗಳು, ಇದರ ಮುಂದುವರಿದ ಭಾಗ. ಗರುಡನೇ, ಪ್ರತಿಯೊಬ್ಬರೂ ಮೋಕ್ಷಧರ್ಮವನ್ನು ಅರಿತು ಬಾಳಬೇಕು. ಕೇವಲ ಡಾಂಭಿಕರಾಗಿ ತಮ್ಮ ತಮ್ಮ ವರ್ಣಾಶ್ರಮ ಧರ್ಮ ಪಾಲಿಸಿದರೆ ಪ್ರಯೋಜನವಿಲ್ಲ. ಅಂತಹವರು ನರಕಕ್ಕೆ ಹೋಗುವರು. ದೇಹ ದಂಡಿಸಿ ಉಪವಾಸ ವ್ರತಗಳನ್ನು ಮಾಡಿ ಮೋಕ್ಷ ಹೊಂದಬಹುದೆಂದು ತಿಳಿದವರು ಅನೇಕರು. ಇವರೆಲ್ಲ ವ್ರತಾದಿಗಳಿಂದ ವಿಫಲರಾಗುತ್ತಾರೆಯಷ್ಟೇ. ತಪಸ್ವಿಯಂತೆ ವೇಷ ಹಾಕಿದರೆ ಜ್ಞಾನಿಗಳಾಗಿ ಬಿಡುವುದಿಲ್ಲ. ಮಾತು ಬಲ್ಲವರೆಲ್ಲ ಮಾನವರಲ್ಲ. ಇವರೆಲ್ಲ ಕೇವಲ ಸಂಸಾರ ಸುಖದಲ್ಲಿ ಲೋಲುಪರಾಗಿ ತಾವು ಬ್ರಹ್ಮಜ್ಞಾನ ಸಂಪಾದಿಸಿಬಿಟ್ಟೆವೆಂದು ಜಂಬ ಕೊಚ್ಚುವವರು. ಅದು ಅವರ ಅಜ್ಞಾನವಷ್ಟೇ. ಬೆತ್ತಲೆಯಾಗಿ ಕತ್ತೆ ಸುತ್ತಾಡಿದ ಮಾತ್ರಕ್ಕೆ ಅದು ಸನ್ಯಾಸಿಯೋ ವಿರಕ್ತನೋ ಆಗಿಬಿಡುವುದೇ? ಭಸ್ಮದಲ್ಲಿ ಹೊರಳಾಡಿದ ಮಾತ್ರಕ್ಕೆ ಕತ್ತೆ ಮೋಕ್ಷ ಗಳಿಸುವುದೇ? ಹಂಸ ನೀರಿನಲ್ಲಿ ಮುಳುಗಿಯೇ ಇರುತ್ತದೆ, ಅದು ಪವಿತ್ರವಾಗಿ ಬಿಡುವುದೇ? ಹಾಗೆ ಭಸ್ಮದಲ್ಲಿ ಹೊರಳಾಡಿಯೋ ನೀರಿನಲ್ಲಿ ಮುಳುಗಿಯೋ ಮುಕ್ತಿ ಹೊಂದುವುದಾಗಿದ್ದರೆ ಇಂದು ನರಕವೆಂಬುದೇ ಇರುತ್ತಿರಲಿಲ್ಲ. ಎಲ್ಲರೂ ಮುಮುಕ್ಷುಗಳಾಗಿ ಇರುತ್ತಿದ್ದರು. ಮೂರ್ಖರು ಅಜ್ಞಾನಿಗಳು ಎಂದು ಪಾರಮಾರ್ಥಿಕ ಜ್ಞಾನ ಪಡೆಯಲಾರರು. ಇವರೆಲ್ಲರೂ ವೇದಗಳನ್ನು ಖಂಡಿತವಾಗಿಯೂ ತಿಳಿಯಲಾರರು. ಇನ್ನು ಕೆಲವರು ಅಲ್ಪವಿದ್ಯಾ ಮಹಾಗರ್ವಿಗಳಾಗಿರುವರು. ಇವರು ಶಾಸ್ತ್ರಗಳ ನಿಜವಾದ ಅರ್ಥವೇನೆಂಬುದನ್ನು ತಿಳಿಯದೆ ಅದರ ಮೇಲೆ ವಿಮರ್ಶೆಗೆ ತೊಡಗುವರು. ಇವರಿಗೆ ಅನುಭವವೆಂಬುದೇ ಇರುವುದಿಲ್ಲ. ಇತರರಿಗೆ ತಿಳುವಳಿಕೆ ಹೇಳುತ್ತಾ ಬೋಧೆ ಮಾಡುತ್ತಾ ತಾವು ಮಹಾತ್ಮರು ಶ್ರೇಷ್ಠರೆಂದು ಬೀಗುತ್ತಿರುವರು. ವಾಸ್ತವದಲ್ಲಿ ಅವರು ಪರಬ್ರಹ್ಮ ಸ್ವರೂಪವನ್ನಾಗಲಿ ಪರತತ್ವವನ್ನಾಗಲಿ ತಿಳಿದಿರುವುದಿಲ್ಲ. ಅಹಂಕಾರಿಗಳಾಗಿರುವ ಅವರು ಉತ್ತಮ ಗುರುಗಳಿಂದ ಉಪದೇಶವನ್ನು ಪಡೆದಿರದೆ ತಮಗೆ ಎಲ್ಲ ತಿಳಿದಿದೆಯೆಂದು ವರ್ತಿಸುತ್ತಾರೆ. ಗರುಡನೆ, ಮನುಷ್ಯನಾದವನು ಜ್ಞಾನ ಸಂಪನ್ನನಾಗಬೇಕು, ಶಾಸ್ತ್ರಸಾರವನ್ನು ಸಂಗ್ರಹಿಸಬೇಕು. ಬರಿಯ ವೇದಾಧ್ಯಯನ, ಶಾಸ್ತ್ರಗಳ ಅರಿವು ಇವುಗಳಿಂದ ಮುಕ್ತಿ ದೊರೆಯುವುದಿಲ್ಲ. ಆದರೆ ಮುಮುಕ್ಷುಗಳಾಗಲು ಜ್ಞಾನವು ಸಾಧನವಾಗಿ ಪರಿಣಮಿಸುತ್ತದೆ. ಜ್ಞಾನವನ್ನು ಗುರುಮುಖೇನ ತಿಳಿಯಬೇಕು. ಅದೇ ನಿಜವಾದ ಕಲಿಕೆ ಎಂದು ಮಹಾವಿಷ್ಣುವು ಗರುಡನಿಗೆ ಹೇಳಿದನು.
ಗರುಡನು ಭಕ್ತಿಯಿಂದ ಪರಮಾತ್ಮನಲ್ಲಿ, ಹೇ ಭಗವಂತ, ಮುಕ್ತಿಯೆಂದರೇನು, ಮುಮುಕ್ಷುಗಳು ಆಚರಿಸಬೇಕಾದ್ದು ಏನು ಎಂಬುದನ್ನು ತಿಳಿಸಬೇಕು ಎನ್ನಲು ಭಗವಂತನು ಉತ್ತರಿಸುತ್ತಾ, ಖಗರಾಜನೇ, ಈ ಪ್ರಪಂಚದಲ್ಲಿರುವ ವಸ್ತುಗಳು, ಕುಟುಂಬ, ಧನಕನಕ ಇವೆಲ್ಲ ನನ್ನದು ಎಂಬುದೇ ಬಂಧನ, ಇವಾವುವೂ ನನ್ನದಲ್ಲ ಎಂಬುದೇ ಮುಕ್ತಿ. ಇಂತಹ ಮುಕ್ತಿ ಮೋಕ್ಷವನ್ನು ಪಡೆಯಲೆತ್ನಿಸುವವರೇ ಮುಮುಕ್ಷುಗಳು. ಬಂಧನವನ್ನುಂಟು ಮಾಡದಿರುವ ಕ್ರಿಯೆಯೇ ನಿಜ ಅರ್ಥದಲ್ಲಿ ಕರ್ಮ. ಯಾವುದು ಮುಕ್ತಿಯನ್ನು ತಂದುಕೊಡುವುದೋ ಅದು ವಿದ್ಯೆ. ಸಂಸಾರ ಬಂಧನ, ಜಿಹ್ವಾ ಚಾಪಲ್ಯ, ಇಂದ್ರಿಯ ಚಾಪಲ್ಯ, ನಾನು ನನ್ನದು ಎಂಬ ಮಮಕಾರ ಇವುಗಳೆಲ್ಲ ಇರುವವರೆಗೆ ತತ್ವದ ಪ್ರಸಂಗವೇ ಬರುವುದಿಲ್ಲ. ಅಂದರೆ ತತ್ವಗಳು ಅರ್ಥವಾಗದು. ತತ್ವಗಳನ್ನು ಅರ್ಥೈಸಲು ಗುರುಕರುಣೆ, ಮಾನಸಿಕ ಸ್ಥೈರ್ಯ ಇವು ಬೇಕು. ದೇಹಾಭಿಮಾನ, ವ್ಯಾಮೋಹ ಇರುವವನಿಗೆ ತತ್ವಾರ್ಥ ಜ್ಞಾನಕ್ಕೆ ಅವಕಾಶವೇ ಇರುವುದಿಲ್ಲ. ತತ್ವಜ್ಞಾನ ಸಿದ್ಧಿಸುವುದು ತಪಸ್ಸು, ವ್ರತ, ತೀರ್ಥ, ಹೋಮ, ಪೂಜೆ, ಜಪಾದಿಗಳಿಂದ ಎನ್ನಬಹುದು. ಶ್ರೀ ಗುರುಚರಣದಲ್ಲಿ ತಲೆಯಿಟ್ಟು ಗುರುವಿನ ಆಶೀರ್ವಾದ ಪಡೆದು ಜ್ಞಾನ ಮಾರ್ಗವನ್ನು ತಿಳಿದು ಪರತತ್ವವನ್ನು, ಆತ್ಮತತ್ವವನ್ನು ಅರಿಯಬೇಕು. ಆಗಲೇ ಸಂಸಾರಾದಿ ಬಂಧನಗಳಿಂದ ಬಿಡುಗಡೆ ಸಿಗುವುದು. ಮುಮುಕ್ಷುಗಳು ಅಂದರೆ ಮೋಕ್ಷಾಪೇಕ್ಷಿಗಳು. ಮೊದಲು ವ್ಯಾಮೋಹವನ್ನು ತೊರೆಯಬೇಕು. ನಾನು ನನ್ನದು ಎಂಬ ಮಮಕಾರವನ್ನು ಬಿಡಬೇಕು. ಬಂಧು ಬಾಂಧವರಲ್ಲಿನ ಮಮತೆಯನ್ನು ತೊಡೆದು ಹಾಕಬೇಕು. ಗೃಹವನ್ನು ಬಿಟ್ಟು ಬಂದು ಪವಿತ್ರ ತೀರ್ಥದಲ್ಲಿ ಸ್ನಾನ ಮಾಡಿ ಏಕಾಂತವಾದ ಸ್ಥಳದಲ್ಲಿ ಆಸೀನನಾಗಿ ಓಂಕಾರವನ್ನು ಜಪಿಸಬೇಕು. ಓಂ ಎನ್ನುವುದು ಅ, ಉ, ಮ ಎಂಬ ಮೂರು ಅಕ್ಷರಗಳ ಸಂಗಮ. ಮನುಷ್ಯ ಓಂ ಎಂಬ ಏಕಾಕ್ಷರ ಬ್ರಹ್ಮವನ್ನು ಉಚ್ಚಾರ ಮಾಡುತ್ತಾ ಮನಸ್ಸನ್ನು ನಿರೋಧಿಸಿ ನನ್ನನ್ನು ಚಿಂತಿಸುತ್ತಾ ದೇಹತ್ಯಾಗ ಮಾಡಬೇಕು. ಆಗ ಅವನು ಜ್ಞಾನ ವೈರಾಗ್ಯಗಳನ್ನು ಬಿಟ್ಟವನಾಗಿ ಪರಮಗತಿಯನ್ನು ಹೊಂದಿ ವಿಷ್ಣು ಪದವನ್ನು ಸೇರುತ್ತಾನೆ.
ಆದರೆ ಕಾಮದಾಸೆ ಉಳ್ಳವರಾಗಿ ಕೆಲವರು ರಾಗದ್ವೇಷಗಳಿಗೆ ಬಲಿಯಾದವರು ಯಮಮಾರ್ಗವನ್ನು ಕ್ರಮಿಸಬೇಕಾಗುವುದು. ಮೋಕ್ಷ ಹೊಂದಲಾಶಿಸುವವರು ರಾಗದ್ವೇಷಗಳೆಂಬ ಮಲಿನತೆಯನ್ನು ತ್ಯಜಿಸಿ ಲೋಭಮೋಹಗಳಿಂದ ದೂರವಾಗಬೇಕು. ಗರುಡನೆ, ಅಯೋಧ್ಯೆ, ಮಥುರಾ, ಕಂಚಿ, ಮಾಯಾ, ಆವಂತಿಕ, ಕಾಶಿ ಹಾಗೂ ದ್ವಾರಾವತಿ ಈ ಏಳು ಪಟ್ಟಣಗಳು ಪವಿತ್ರ ಸ್ಥಾನಗಳಾಗಿದ್ದು ಮೋಕ್ಷವನ್ನು ಕೊಡುವಂತಹದ್ದಾಗಿದೆ. ಈ ಸ್ಥಳಗಳನ್ನು ಜೀವನದಲ್ಲಿ ಒಮ್ಮೆಯಾದರೂ ಸಂದರ್ಶಿಸಿ ಪಾವನರಾಗಿ ಮುಕ್ತಿ ಹೊಂದಬೇಕು. ಗರುಡನೆ, ನಾನು ಮುಮುಕ್ಷುಗಳು ಅರಸಬೇಕಾದ ದಾರಿಯನ್ನು ತಿಳಿಸಿದ್ದೇನೆ. ಇದನ್ನರಿತವನು ಖಂಡಿತವಾಗಿಯೂ ಮೋಕ್ಷವನ್ನು ಹೊಂದುವನು. ಧರ್ಮಬುದ್ಧಿಯುಳ್ಳವನು ಪುಣ್ಯಭಾಜನನಾಗುತ್ತಾನೆ. ಅದೇ ಪಾಪ ಮಾರ್ಗದಲ್ಲಿ ಹೋಗುವವರು ದುರ್ಗತಿ ಹೊಂದಿ ಯಮನಗರಿಯಲ್ಲಿ ಯಮಭಟರು ಕೊಡುವ ಹಿಂಸೆಗೀಡಾಗುವರು. ಅಲ್ಲದೆ ನಾನಾ ವಿಧವಾದ ಜನ್ಮಗಳನ್ನೆತ್ತಿ ಜನನ ಮರಣಗಳ ಚಕ್ರಕ್ಕೆ ಸಿಕ್ಕಿಕೊಳ್ಳುತ್ತಾನೆ ಎಂದು ಮಹಾವಿಷ್ಣುವು ಹೇಳಿದನು. ಆಗ ಗರುಡನು ಪರಮಾತ್ಮನಿಗೆ ನಮಸ್ಕರಿಸಿ, ಹೇ ಭಗವಂತ, ಧನ್ಯನಾದೆ. ನನಗೆ ನಿನ್ನೀ ವಚನಗಳು ಭವಸಾಗರದಿಂದ ಪಾರಾಗಲು ನೆರವಾದವು. ಇದೋ ಕರುಣಾಸಾಗರನೇ, ನಿನಗೆ ನನ್ನ ಅನಂತ ನಮಸ್ಕಾರಗಳು ಎಂದು ಭಯಭಕ್ತಿಗಳಿಂದ ಧ್ಯಾನದಲ್ಲಿ ತೊಡಗಿದನು. ಆಗ ವಿಷ್ಣುವು ಗರುಡನು ಧ್ಯಾನದಿಂದ ವಿರಮಿಸಿದ ನಂತರ ಅವನನ್ನು ಕುರಿತು, ಗರುಡ, ಮೃತನಾದವನ ಮನೆಯಲ್ಲಿ ಈಗ ಹೇಳಿದ ಔರ್ಧ್ವದೈಹಿಕ ವಿಷಯಗಳನ್ನು ಹತ್ತು ದಿನದೊಳಗೆ ಕೇಳಿದರೆ ಪಾಪಗಳಿಂದ ಬಿಡುಗಡೆ ಹೊಂದುವರು. ಈ ಅಪರ ಕರ್ಮಗಳು ಸಪಿಂಡನ, ವೃಷೋತ್ಸರ್ಗ, ಶಯ್ಯಾದಾನ ಇವೆಲ್ಲವೂ ಮೃತನಿಗೆ ಸದ್ಗತಿಯನ್ನು ಕೊಟ್ಟು ಮಗನಿಗೆ ಇಹದಲ್ಲೂ ಪರದಲ್ಲೂ ಸುಖ ನೀಡುತ್ತದೆ. ಒಂದು ವೇಳೆ ಈ ಕರ್ಮಗಳನ್ನು ಮಾಡದಿದ್ದಲ್ಲಿ ಅಂಥವನ ಮನೆಯಲ್ಲಿ ದೇವತೆಗಳು ಪಿತೃಗಳು ಇಣುಕಿಯೂ ನೋಡುವುದಿಲ್ಲ. ಹಾಗೆಯೇ ಅವರ ಕೋಪದಿಂದ ಅವನ ಮಕ್ಕಳು ಮೊಮ್ಮಕ್ಕಳು ದುರ್ಗತಿ ಹೊಂದುವರು. ಪ್ರೇತಕ್ರಿಯೆಗಳನ್ನು ಮಾಡದವರು ಚಾಂಡಾಲರೆನಿಸುತ್ತಾರೆ. ತಂದೆ ತಾಯಿಗಳು ತೀರಿಕೊಂಡ ನಂತರ ಪುಣ್ಯದಾಯಕವಾದ ಗರುಡ ಪುರಾಣವನ್ನು ಕೇಳಬೇಕು.
ಯಾರು ಗರುಡ ಪುರಾಣವನ್ನು ಭಕ್ತಿಯಿಂದ ಆಲಿಸುವರೋ ಅಂಥವರ ಪಿತೃಗಳು ಸದ್ಗತಿ ಹೊಂದುವರು. ಗಯಾಶ್ರಾದ್ದ ಮಾಡದವನು, ಮಾಸಿಕ ಶ್ರಾದ್ದಗಳನ್ನು ಮಾಡದವನು, ಗರುಡ ಪುರಾಣವನ್ನು ಕೇಳದವನು ಪುತ್ರನೆನಿಸಿಕೊಳ್ಳಲು ಅನರ್ಹನಾಗುತ್ತಾನೆ. ಅವನನ್ನು ಋಣತ್ರಯಗಳು ಬಾಧಿಸುತ್ತವೆ. ಗರುಡ ಪುರಾಣವು ದುಃಖವನ್ನು ಕೊನೆಗಾಣಿಸುವುದರಿಂದ ಸಮಯವನ್ನು ಮಾಡಿಕೊಂಡು ಎಲ್ಲ ಪ್ರಯತ್ನಗಳನ್ನು ಮಾಡಿ ಕೇಳಬೇಕು. ಅಂತಹವನ ಪಾಪಗಳು ನಾಶವಾಗುತ್ತವೆ. ಗರುಡ ಪುರಾಣವನ್ನು ಕೇಳುವ ಬ್ರಾಹ್ಮಣನಿಗೆ ವಿದ್ಯೆಯು, ಕ್ಷತ್ರಿಯನಿಗೆ ರಾಜ್ಯವು, ವೈಶ್ಯನಿಗೆ ಐಶ್ವರ್ಯವು, ಶೂದ್ರನಿಗೆ ಕಾರ್ಯಶುದ್ಧಿಯೂ ಲಭಿಸುತ್ತದೆ ಎಂದು ಹೇಳಲು ಗರುಡನು ಪರಮಾತ್ಮನಿಗೆ ನಮಸ್ಕಾರ ಮಾಡಿ ಅವನಿಂದ ಬೀಳ್ಗೊಂಡು ತನ್ನ ನಿವಾಸಕ್ಕೆ ತೆರಳಿದನು. ಭಗವಾನ್ ಮಹಾವಿಷ್ಣುವು ಗರುಡನಿಗೆ ಹೇಳಿದ ಪಾಪ ಪುಣ್ಯಗಳ ವಿಚಾರ ನಿರೂಪಣೆ ಗರುಡ ಪುರಾಣವೆಂದು ಖ್ಯಾತಿಯಾಗಿದೆ ಎಂದು ಸೂತ ಪುರಾಣಿಕರು ಶೌನಕಾದಿ ಋಷಿಗಳಿಗೆ ಹೇಳಿ ಬಳಿಕ ಶೌನಕಾದಿ ಋಷಿಮುನಿಗಳೇ, ಗರುಡ ಪುರಾಣವು ಸನ್ಮಾರ್ಗದಲ್ಲಿ ನಡೆಸುವ ಶ್ರವಣೀಯ ಪುರಾಣವಾಗಿದೆ. ಸಾಮಾನ್ಯರು ಪುರಾಣ ಪೂಜೆ ಮಾಡಿ ಪುರಾಣವನ್ನು ಹೇಳಿದವರಿಗೆ ದಕ್ಷಿಣೆಗಳನ್ನಿತ್ತು ನಾನಾ ದಾನಗಳನ್ನು ಕೊಟ್ಟು ಅರ್ಚಿಸಬೇಕು. ಇದು ವಿಷ್ಣುವನ್ನು ಪೂಜಿಸುವುದಕ್ಕೆ ಸಮಾನವಾಗುವುದಲ್ಲದೆ ಪರಮಾತ್ಮನಾದ ವಿಷ್ಣುವು ಸಂತುಷ್ಟನಾಗಿ ಅವರ ಬಯಕೆಗಳನ್ನು ಈಡೇರಿಸುತ್ತಾನೆ ಎಂದು ಹೇಳಿ ವಿರಮಿಸಿದರು ಎಂಬಲ್ಲಿಗೆ ಗರುಡ ಪುರಾಣದ ಕೊನೆಯದಾದ ಹದಿನಾರನೇ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ನನ್ನ ಕತೆಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.